ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸ್ಕ್ವೇರ್ ಬೀಡ್ಸ್ನ ಬಳಸಿ ಯಾವ ರೀತಿ ಕ್ರೋಶಾ ಡಿಸೈನ್ನ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂತಹ ಡಿಸೈನ್ನು ನೀವು ಕೂಡ ಟ್ರೈ ಮಾಡಿ. ಮೊದಲನೇದಾಗಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡಿದ್ರೆ, ಸ್ಕ್ವೇರ್ ಬೀಡ್ಸ್ನಲ್ಲಿ ಆರೆಳೆ ದಾರದಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ ಆ ಲಾಕ್ ಒಳಭಾಗದಿಂದ ಸೂಜಿನ ಪಾಸ್ ಮಾಡಿ ಮೊದಲು ಲಾಕ್ ಮಾಡ್ಕೊತೀನಿ ನಾನು. ನೋಡಿ, ಈ ಥರ ಸೂಜಿ ಮೇಲೆ ದಾರ ತಗೊಂಡು ಬೀಡ್ಸ್ ಒಳಭಾಗದಿಂದ ಬಂದು ಅಲ್ಲಿ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ. ಇದು ಫಸ್ಟ್ ಲಾಕ್, ಇಂಪಾರ್ಟೆಂಟ್ ಲಾಕ್ ಇದು. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ, ಸೂಜಿ ಮೇಲೆ ಒಂದು ದಾರವನ್ನು ತಗೋತೀನಿ ಮೊದಲೇದಾಗಿ. ಆಮೇಲೆ ಬೀಡ್ಸ್ ಒಳಭಾಗದಿಂದ ಹೋಗಿ ದಾರನ ತಂದು ಡಬಲ್ ಕ್ರೋಶ ಇದೆಯಲ್ಲ, ಅದು ಹಾಫ್ ಡಬಲ್ ಕ್ರೋಶನ ನಾನು ಇಲ್ಲಿ ಮಾಡ್ತಿದ್ದೀನಿ. ಇದೇ ರೀತಿ ಬೀಡ್ಸ್ ಅರ್ಧ ಭಾಗ ತನಕ ಕವರ್ ಮಾಡಬೇಕಾಗತ್ತೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಸೂಜಿ ಮೇಲೆ ದಾರವನ್ನು ತಗೊಂಡು ಬೀಡ್ಸ್ ಒಳಭಾಗದಿಂದ ಥ್ರೆಡನ್ನು ತಗೊಂಡು ಹಾಫ್ ಡಬಲ್ ಕ್ರೋಶನ ಇಲ್ಲಿ ಮಾಡ್ಕೊತಾ ಇರೋದು. ತುಂಬ ಹತ್ತತ್ರನೇ ಹಾಕ್ಕೊಳ್ಳಿ, ಬೀಡ್ಸ್ ಒಳಭಾಗದಲ್ಲಿ ಕಾಣಬಾರ್ದು, ಆ ರೀತಿ ಕವರ್ ಮಾಡ್ತಾ ಬನ್ನಿ, ಗ್ಯಾಪ್ ಕೊಡಬಾರ್ದು. ನೋಡಿ ಹೀಗೆ. ನೋಡಿ, ನಾನೀಗ ಹಾಫ್ ಭಾಗ ಕವರ್ ಮಾಡಿದ್ದೀನಿ, ಬೀಡ್ಸ್ನ ಅರ್ಧ ಭಾಗ ಕವರ್ ಮಾಡಿ ಆದಮೇಲೆ ಇದನ್ನು ಟರ್ನ್ ಮಾಡ್ಕೊತೀನಿ. ಆಮೇಲೆ ನೋಡಿ, ಇಲ್ಲಿ ನಾನು ಫಸ್ಟು ಎರಡು ಚೈನ ಹಾಕ್ಕೊತೀನಿ. ನಾನು ಎರಡು ಚೈನ್ ಹಾಕಿ ಮತ್ತು ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ ನೋಡಿ, ಆ ಫಸ್ಟ್ ನಾನು ತೊಗೊಂಡಿದ್ದೀನಲ್ವ ಕ್ರೋಶೆ ಡಿಸೈನು, ಅದರ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಆಗಿರುತ್ತೋ ಅಲ್ಲಿ ನಾನು ಕಂಬನ ಮಾಡ್ತೀನಿ. ಇಲ್ಲಿ ಡಬಲ್ ಕ್ರೋಶ ಕಂಬ ಕ್ರಿಯೇಟ್ ಆಗಬೇಕು. ನೋಡಿ, ಎರಡು ಸರಿ, ಓಕೆನಾ. ನೋಡಿ, ಮತ್ತು ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಅಲ್ಲಿ ಗ್ಯಾಪ್ ಇರುತ್ತೆ ಗೊತ್ತಲ್ವ, ಸ್ಟಾರ್ಟಿಂಗ್ ಪಾಯಿಂಟಿಗೆ ಹಾಕಿದ್ದೀವಲ್ಲ ಅದ್ರ ಪಕ್ಕದಲ್ಲಿ ಇನ್ನೊಂದು ಕಂಬ ಬರುತ್ತಲ್ವ, ಆ ಗ್ಯಾಪ್ನಲ್ಲಿ ಸೂಜಿನ ಪಾಸ್ ಮಾಡಿ ಡಬಲ್ ಕ್ರೋಶ ಕಂಬವನ್ನು ಮಾಡ್ಕೊಬೇಕು. ಇದೇ ರೀತಿ ಡಬಲ್ ಕ್ರೋಶನ ಅಲ್ಲಿ ಅರ್ಧ ಭಾಗ ಫುಲ್ ಕಂಪ್ಲೀಟ್ ಆಗೋ ತನಕ ಮಾಡ್ತಾ ಹೋಗಬೇಕು. ಈಸಿಯಾಗಿದೆ, ಚೆನ್ನಾಗಿರೋ ಡಿಸೈನು, ಎಲ್ಲ ಟ್ರೈ ಮಾಡ್ಬೋದು. ಬಿಗಿನರ್ಸ್ಗೂ ಕೂಡ ಆರಾಮಾಗಿ ಮಾಡುವಂತಹ ಡಿಸೈನ್ ಇದು. ಡಬಲ್ ಕ್ರೋಶ ಅನ್ನೋದನ್ನು ಕಲಿತ್ರೆ ನಿಮಗೆಲ್ಲದೂ ಕೂಡ ಈಸಿ ಆಗ್ತಾ ಬರುತ್ತೆ. ನೋಡಿ, ಸೂಜಿ ಮೇಲೆ ದಾರ, ಆಮೇಲೆ ಆ ಪಾಯಿಂಟ್ಸ್ ನೀವು ಕಾಣ್ತಿದೆ ನೋಡಿ, ಅದೇ ಪಾಯಿಂಟಿಗೆ ಬರಬೇಕು. ಒಂದರ ನಂತರ ಒಂದು ಅಂತ ಹೇಳಿ ಮಾಡ್ತಾ ಹೋಗೋದು ಡಬಲ್ ಕ್ರೋಶನ. ಇದೇ ರೀತಿ ಫುಲ್ ಕವರ್ ಮಾಡಬೇಕು, ಅಂದರೆ ಅರ್ಧ ಭಾಗದಷ್ಟು. ನೋಡಿ, ಈಗ ಕವರ್ ಮಾಡಿ ಆಗಿದೆ, ಕಂಪ್ಲೀಟ್ ಆಗಿದೆ. ಇಷ್ಟಾದಮೇಲೆ ಲಾಕ್ ಲಾಸ್ಟ್ನಲ್ಲಿ ನೋಡಿ, ಲಾಸ್ಟನ್ನು ಮಾತ್ರ ಡಬಲ್ ಕ್ರೋಶನ ಫುಲ್ ತೊಗೊಬಾರ್ದು, ಹಾಫ್ ಡಬಲ್ ಕ್ರೋಶನ್ ತೊಗೊಬೇಕಾಗತ್ತೆ. ನೋಡಿ, ಆ ಪಾಯಿಂಟ್ನಲ್ಲಿ ತೊಗೊಂಡು ಲಾಸ್ಟ್ ಕೊನೆ ಪಾಯಿಂಟ್ ಇದು. ಇಲ್ಲಿ ನೋಡಿ, ನಾನು ಹಾಫ್ ಡಬಲ್ ಕ್ರೋಶನ ಮಾಡ್ಕೊತೀನಿ, ಇದು ಎಂಡಿಂಗಲ್ಲಿ ಬರುವಂಥದ್ದು. ಆನಂತರ ಎರಡು ಸರಿ ನಾರ್ಮಲ್ ಚೈನ್ನ ಹಾಕಿ ಲಾಕ್ ಮಾಡ್ಕೊತೀನಿ, ದಾರ ಬಿಚ್ಚಿ ಹೋಗಬಾರ್ದು ಅಂಥೇಳಿ. ಆಮೇಲೆ ಸೀಸರ್ ತೊಗೊಂಡಿದ್ದನ್ನು ಕಟ್ ಮಾಡ್ಕೊಳ್ಳೋಣ.
ಎಸ್, ಇಲ್ಲಿಗೆ ನೋಡಿ ಇಷ್ಟು ಕ್ರೋಶ ವರ್ಕ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಎಕ್ಸ್ಟ್ರಾ ಇರೋ ಥ್ರೆಡ್ಸ್ನ ನಾನು ಕಟ್ ಮಾಡಿಕೊಂಡು ನಂತರ ಇಲ್ಲಿ ಗ್ಲೂ ಹಾಕಿ ಅಟ್ಯಾಚ್ ಮಾಡ್ತೀನಿ. ಎಕ್ಸ್ಟ್ರಾ ಥ್ರೆಡ್ಸ್ ಹೊರಗೆ ಕಾಣದೇ ಇರೋ ಹಾಗೆ ನೀಟಾಗಿ ಕಾಣಬೇಕು ನೋಡಿ, ಫಿನಿಶಿಂಗ್ ಚೆನ್ನಾಗಿ ಬರೋ ಹಾಗೆ ನೋಡಿ. ಈಗ ಹಿಂಬದಿಯಿಂದ ಅದನ್ನು ಅಟ್ಯಾಚ್ ಮಾಡ್ತಿದ್ದೀನಿ ನಾನು. ನೋಡಿ, ಫೈನಲಿ ಡಿಸೈನ್ ಹೀಗೆ ರೆಡಿಯಾಗಿದೆ, ಚೆನ್ನಾಗಿ ಕಾಣುತ್ತೆ ಅಲ್ವಾ? ಈ ರೀತಿ ಮಾಡಿಟ್ಕೊಬೇಕು. ಆ ನಂತರ ನಾನು ಇಲ್ಲಿಗೆ ಬೀಡ್ಸ್ನ ಆ್ಯಡ್ ಮಾಡ್ತೀನಿ. ತ್ರೀ ಎಮ್ ಎಮ್ ಬೀಡ್ಸ್ ತೊಗೊಂಡಿದ್ದೀನಿ, ರೌಂಡ್ ಬೀಡ್ಸು. ಎರಡು ಎಳೆ ದಾರ ನೀಡನ್ನು ತೊಗೊಂಡಿದ್ದೀನಿ. ಫಸ್ಟ್ ನೀಡಲ್ನ ಅಟ್ಯಾಚ್ ಮಾಡಿಕೊಂಡು ಆ ನಂತರ ನೋಡಿ ಇಲ್ಲಿ ಎರಡು ಮೂರು, ಫಸ್ಟು ನಾನು ಮೂರು ಬೀಡ್ಸ್ನ ತೊಗೊತೀನಿ. ನಾನು ತ್ರೀ ಎಮ್ ಎಮ್ ಬೀಡ್ಸ್ ಇದು, ಮೂರು ಬೀಡ್ಸ್ನ ತೊಗೊತಾ ಇದ್ದೀನಿ. ಬೇಕಾದರೆ ಚಿಕ್ಕ ಚಿಕ್ಕ ಬೀಡ್ಸ್ನ ಯೂಸ್ ಮಾಡ್ಬೋದು. ನಾನು ಇದೊಂದು ಮೀಡಿಯಮ್ ಸೈಜಾಗಿದೆ ಅಂತ ತೊಗೊಂಡಿದ್ದೀನಿ. ಫಸ್ಟು ತ್ರೀ ಬೀಡ್ಸ್ನ ಹಾಕಿ ನೋಡಿ, ಹಿಂಬದಿಯಿಂದ ಸೂಜಿನ ತೊಗೊಂಡು ಸೂಜಿನ ಪಾಸ್ ಮಾಡ್ಕೊಬೇಕು. ಆನಂತರ ನೋಡಿ ಮತ್ತೆ ರಿಟರ್ನು, ಓಕೆನಾ? ನೋಡಿ ಇಲ್ಲಿ ಇಲ್ಲಿ ಪಾಯಿಂಟಿಂದ ರಿಟರ್ನ್ ಬಂದು ಅಲ್ಲಿ ಒಂದು ಬೀಡ್ಸ್, ಮೂರನೇ ಬೀಡ್ಸ್ ಇದೆಯಲ್ಲ, ಆ ಬೀಡ್ಸಿಂದ ಪಾಸ್ ಆಗಬೇಕು ಸೂಜಿ. ಇದು ಇಂಪಾರ್ಟೆಂಟು. ಹೀಗೆ ಬೀಡ್ಸ್ನ ಲಾಕ್ ಮಾಡ್ಕೊಬೇಕಾದ್ರೆ ಈ ಥರ ಮಾಡಬೇಕು. ನೋಡಿ ರಿಟರ್ನ್ ಬಂದಿದೆ ಅಲ್ವಾ? ಓಕೆ, ಈಗ ನೋಡಿ ನಾವು ಮೂರು ಬೀಡ್ಸ್ ಫಸ್ಟ್ ಮಾಡಿದ್ವಿ. ನೆಕ್ಸ್ಟನ್ನು ತೊಗೊಬೇಕಾದಾಗ ಎರಡು ಬೀಡ್ಸ್ನ ತೊಗೊತೀನಿ. ಈ ಡಿಸೈನ್ ಎಲ್ಲ ಹಾಗೆಯೇ ಸ್ಟಾರ್ಟಿಂಗ್ನಲ್ಲಿ ಮೂರು ಬೀಡ್ಸ್ ತೊಗೊಬೇಕು, ಆಮೇಲೆ ಎರಡು ಎರಡು ಬೀಡ್ಸ್ನ ಅಟ್ಯಾಚ್ ಮಾಡ್ತಾ ಹೋದರೆ ಆಯಿತು. ಎರಡು ಬೀಡ್ಸ್ನ ತೊಗೊಂಡು ಫಸ್ಟ್ ಬೀಡ್ಸ್ ಮಾತ್ರ ಮೂರು, ಆಮೇಲೆಲ್ಲ ಎರಡು ಎರಡು ಬೀಡ್ಸ್ಗಳು. ನೋಡಿ ಎರಡು ಬೀಡ್ಸ್ನ ತೊಗೊಂಡಿದ್ದೀನಿ. ಮತ್ತು ಹಿಂಬದಿಯಿಂದ ಲಾಕ್ ಮಾಡಿ, ಮತ್ತು ನೋಡಿ ಇಲ್ಲಿ ಮುಂಬದಿಯಿಂದ ಆ ಲಾಸ್ಟ್ ಕೊನೆಯಲ್ಲಿ ಬರುವಂತಹ ಬೀಡ್ಸ್ ಇದೆಯಲ್ಲ, ಆ ಕೊನೆಯ ಬೀಡ್ಸ್ನಿಂದ ಸೂಜಿನ ಪಾಸ್ ಮಾಡ್ಕೊಬೇಕಾಗತ್ತೆ. ಎಸ್, ಈ ರೀತಿ ಫಿನಿಶ್ ಮಾಡ್ಕೊಬೇಕು. ನೋಡಿ ಈಗ ಫುಲ್ ಕವರ್ ಆಗಿದೆ. ಇದಾದಮೇಲೆ ಹಿಂದ್ಗಡೆ ಸೂಜಿಯಿಂದ ನಾನು ಲಾಸ್ಟ್ ಲಾಕ್ನ ಮಾಡ್ಕೊತಿದ್ದೀನಿ, ಬೀಡ್ಸ್ ಬಿಚ್ಚಿ ಹೋಗಬಾರ್ದು ಅಂಥೇಳಿ. ನೋಡಿ ಇಲ್ಲಿ ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಲಾಕ್ ಆಗಿದೆ. ನೋಡಿ ಎಕ್ಸ್ಟ್ರಾ ಇರುವಂತಹ ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ ಫಸ್ಟಿಗೆ ಈ ರೀತಿ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಕಾಣುತ್ತೆ ನೋಡಿ, ಈ ರೀತಿ ಮಾಡ್ಕೊಬೇಕು. ನಾನು ಎರಡು ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ ಇದನ್ನು, ಸೀರೆಗೆ ಮ್ಯಾಚಿಂಗ್ ಆಗಲಿ ಅಂತೇಳಿ. ನೋಡಿ ಸಾಕಷ್ಟು ಕ್ರೋಶ ಡಿಸೈನ್ಸ್ನ ಇದನ್ನ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಹೇಗೆ ಅಟ್ಯಾಚ್ ಮಾಡೋದು ಅಂದರೆ, ನಾರ್ಮಲ್ ಸೂಜಿದ ನೈಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಎಳೆ ದಾರ ಮ್ಯಾಚಿಂಗ್ ತೊಗೊಂಡಿದ್ದೀನಿ ನಾನು. ನಾವು ಯಾವ ಕಲರ್ದು ಡಿಸೈನ್ ಹಾಕ್ತೀವೋ ಆ ಕಲರ್ಗೆ ಮ್ಯಾಚ್ ಆಗುವಂತಹ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಫಸ್ಟು ಒಂದು ಪಾಯಿಂಟಲ್ಲಿ ಇಟ್ಕೊಂಡು ಫಸ್ಟ್ ಅಟ್ಯಾಚ್ ಮಾಡ್ಕೊಬೇಕು. ಸೂಜಿಯಿಂದಲೇ ಅಟ್ಯಾಚ್ ಮಾಡಿಕೊಂಡ್ರೆ ಬಿಗಿಯಾಗಿರುತ್ತೆ. ಗಮ್ ಕೆಲವೊಂದ್ಸರಿ ಬಿಚ್ಚೋಗೋ ಸಾಧ್ಯತೆ ಇದೆ ಅಂತೇಳಿ ನಾನು ಇದಕ್ಕೆ ಗಮ್ನ ಯೂಸ್ ಮಾಡಿಲ್ಲ, ಗ್ಲೂನ.
ಸೂಜಿಯಿಂದ ನೋಡಿ ಒಂದು ಸೈಡಲ್ಲೇ ಫಸ್ಟು ಅಟ್ಯಾಚ್ ಲಾಕ್ ಮಾಡ್ಕೊತಿದ್ದೀನಿ ಕರೆಕ್ಟಾಗಿ. ಆನಂತರ ನೋಡಿ ಇಲ್ಲಿ ಹಿಂಬದಿಯಿಂದ ಮಧ್ಯಭಾಗ ಎಲ್ಲಿ ಬರುತ್ತೆ ಅಂತ ಚೆಕ್ ಮಾಡಿ ಅಲ್ಲಿ ನೋಡಿ ಬೀಡ್ಸ್ನ ಒಳಭಾಗದಿಂದ ಲಾಕ್ ಮಾಡ್ಕೊತಾ ಬರ್ತೀನಿ. ಬೀಡ್ಸ್ನಲ್ಲಿ ಹೋಲಿದೆ, ಮಧ್ಯಭಾಗದಲ್ಲಿ ಬೀಡ್ಸ್ನಲ್ಲಿ ಹೋಲ್ ಇರುತ್ತೆ, ಅಲ್ಲಿಂದನೇ ಪಾಸ್ ಮಾಡ್ಕೊತ ಲಾಕ್ ಮಾಡ್ತಾ ಬರ್ತಿದ್ದೀನಿ ನಾನು. ಮಧ್ಯಭಾಗ ಇದೆಯಲ್ಲ ಅಲ್ಲಿ ಕರೆಕ್ಟಾಗಿ ಇಟ್ಕೊಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಸಾಧ್ಯತೆ ಇರುತ್ತೆ. ಕರೆಕ್ಟಾಗಿ ಇಟ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಬೇಕು ನಾವು. ನೋಡಿ ಇಲ್ಲಿ ನಾನು ಮತ್ತೆ ಹಿಂಬದಿಯಿಂದ ಬಂದು ಬೀಡ್ಸ್ನ ಹೋಲ್ ಇದೆಯಲ್ಲ ಅಲ್ಲಿ ಪಾಸ್ ಮಾಡ್ತೀನಿ ನೀಡಲ್ನ. ಎಸ್, ಹೀಗೆ ನೀಡಲ್ಸ್ನ ಹೊರಗೆ ತೆಗೆದಾದ್ಮೇಲೆ ಇಲ್ಲಿ ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ ನಾನು. ಒಂದು ರೌಂಡ್ ಬೀಡು, ಸ್ವಲ್ಪ ಕಟಿಂಗ್ ಡಿಸೈನ್ ಇರೋವಂಥದ್ದು, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ತುಂಬ ಚಿಕ್ಕದಲ್ಲ ಅದು, ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡಿದ್ದೀನಿ ನಾನು. ಅದರ ನಂತರ ಒಂದು three M M bead, round bead, ಇವೆರಡನ್ನೂ ಕೂಡ ನಾನು ನೀಡಲ್ಗೆ ಹಾಕಿ ಪಾಸ್ ಮಾಡ್ಕೊತೀನಿ ಥ್ರೆಡ್ಡಲ್ಲಿ. ಆನಂತರ ನೋಡಿ ಫಸ್ಟ್ ಬೀಡನ್ನ ಬಿಟ್ಟು ಸೆಕೆಂಡ್ ಬೀಡನ್ನ ಮೂಲಕ ಹೋಲ್ ಗ್ಯಾಪ್ ಇದೆಯಲ್ಲ ಬೀಡ್ಸ್ನಲ್ಲಿ, ಅಲ್ಲಿಂದ ನಾನು ಅದನ್ನು ಅಟ್ಯಾಚ್ ಮಾಡ್ತೀನಿ ಟೈಟಾಗಿ, ಸೆಂಟ್ರಲ್ಲಿ ಕರೆಕ್ಟಾಗಿ ಕೂರಲಿ ಅಂಥೇಳಿ. ನೋಡಿ ಹೀಗೆ ಕೂರಿಸಿ ಮತ್ತೆ ಹಿಂಬದಿಯಿಂದ ಲಾಕ್ ಮಾಡ್ಕೊಬೇಕು. ನೋಡಿ ಹೀಗೆ ಲಾಕ್ ಮಾಡಿಕೊಂಡು ಆನಂತರ ಈ ಸೈಡಲ್ಲಿ ಆ ಸೈಡ್ ಒಂದು ಸೈಡ್ ನಾವು ಈಗಾಗಲೇ ಮಾಡಿದ್ವಿ, ನೆಕ್ಸ್ಟ್ ನೆಕ್ಸ್ಟು ಈ ಸೈಡಲ್ಲೂ ಕೂಡ ಲಾಕ್ ಮಾಡ್ಕೊಬೇಕು, ಜಾರ್ ಹೋಗದೆ ಇರೋಂಗೆ. ಒಟ್ಟಲ್ಲಿ ನಾನು ಮೂರು ಭಾಗದ ಕಡೆ ಲಾಕ್ ಮಾಡಿದ್ದೀನಿ. ನೋಡಿ ಇದು ಹಿಂಬದಿ ಮತ್ತು ಮುಂಬದಿ ಎರಡೂ ಕಡೆಯಿಂದನೂ ಟೈಟಾಗಿ ಲಾಕ್ ಮಾಡ್ಕೊಬೇಕು. ನೋಡಿ ಹೇಗೆ ಕಾಣುತ್ತೆ ಹಿಂಬದಿಯಲ್ಲಿ, ಇಲ್ಲಿ ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಇದು ಕೊನೆ ಲಾಕ್ ಆಗಿರುತ್ತೆ ಈ ಡಿಸೈನ್ಗೆ. ನೋಡಿ ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಇಷ್ಟ ಇರೋಂಥ ಥ್ರೆಡ್ನ ಕಟ್ ಮಾಡ್ಕೊತೀನಿ. ನೋಡಿ ಫೈನಲಿ ಹೀಗೆ ಅಟ್ಯಾಚ್ ಆಗಿದೆ, ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರೋಂತಹ ಡಿಸೈನು. ನೋಡಿ ಈ ಥರ ನಾನು ಸೀರೆಗೆ ಅಟ್ಯಾಚ್ ಮಾಡಿದ್ದೀನಿ. ಫೈನಲಿ ಈ ರೀತಿ ಚೆನ್ನಾಗಿ ಕಾಣುತ್ತೆ ಸೀರೆ. ತುಂಬ ಒಂದು ಎರಡು ಇಂಚು ಗ್ಯಾಪ್ನಲ್ಲಿ ನಾನು ಅಟ್ಯಾಚ್ ಮಾಡಿರೋಂಥದ್ದು. ಬೇಕಾದ್ರೆ ಇನ್ನೂ ಹತ್ರನೂ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.